Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
Akashvani Bhadravati ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಕಾರ್ಯಕ್ರಮದಲ್ಲಿ ವಿಶ್ವ ಆರೋಗ್ಯ ದಿನ ಈ ಕುರಿತು ಈಗ ಮಾಹಿತಿಯನ್ನು ನೀಡುತ್ತಾರೆ ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಉಷಾ ರಮೇಶ್ ಅವರು.
ನಮಸ್ಕಾರ ಎಲ್ಲರಿಗೂ ವಿಶ್ವ ಆರೋಗ್ಯ ದಿನಾಚರಣೆಯ ಶುಭಾಶಯಗಳು. ನಾನು doctor Usha Ramesh, C S hospital ಶಿವಮೊಗ್ಗದಲ್ಲಿ ಸ್ತ್ರೀರೋಗ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಪ್ರತಿ ವರ್ಷ ಏಪ್ರಿಲ್ ಏಳರಂದು ವಿಶ್ವ ಆರೋಗ್ಯ ದಿನ ಎಂದು ಗುರುತಿಸಿ ಜಗತ್ತಿನಾದ್ಯಂತ ಆಚರಿಸಲಾಗುತ್ತದೆ. ಏಪ್ರಿಲ್ ಏಳನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದರೆ, ಇದೇ ಏಪ್ರಿಲ್ ಏಳರಂದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಅನ್ನು ಸ್ಥಾಪಿಸಲಾಯಿತು. ಪ್ರತಿ ವರ್ಷ ಈ ಸ್ಥಾಪನೆಯನ್ನು ಸ್ಮರಿಸುವುದರ ಜೊತೆಗೆ ಜಾಗತಿಕ ಆರೋಗ್ಯಕ್ಕೆ ಪ್ರಸ್ತುತವಾದ ನಿರ್ದಿಷ್ಟ ಸಮಸ್ಯೆಯೊಂದನ್ನು ಆಯ್ದು ವಿಶ್ವದ ಗಮನ ಅದರತ್ತ ಸೆಳೆಯುವಂತೆ ವರ್ಷವಿಡೀ ನಡೆಯುವ ಈ ಅಭಿಯಾನದಲ್ಲಿ ಶ್ರಮಿಸಲಾಗುತ್ತದೆ. ಈ ಬಾರಿಯ ಧ್ಯೇಯವಾಕ್ಯ ಹೆಲ್ತಿ ಬಿಗಿನಿಂಗ್ಸ್ ಹೋಪ್ಫುಲ್ ಫ್ಯೂಚರ್ಸ್, ಆರೋಗ್ಯಕರ ಆರಂಭ ಭರವಸೆಯ ಭವಿಷ್ಯ ಎಂದಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಇದನ್ನು ಘೋಷಿಸಿದೆ. ಈ ಮೂಲಕ ತಾಯಿ ಮತ್ತು ನವಜಾತ ಶಿಶುಗಳ ಆರೋಗ್ಯವನ್ನು ಸುಧಾರಿಸುವತ್ತ ನಾಂದಿ ಹಾಡಲಿದೆ. ಜೊತೆಗೆ ತಡೆಗಟ್ಟಬಹುದಾದ ತಾಯಂದಿರ ಮತ್ತು ಶಿಶುಗಳ ಮರಣವನ್ನು ಕೊನೆಗೊಳಿಸುವ ಗುರಿಯನ್ನೂ ಮಹಿಳೆಯರ ದೀರ್ಘಕಾಲೀನ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ವೃದ್ಧಿಪಡಿಸಬೇಕಾದ ಅನಿವಾರ್ಯತೆಯನ್ನು ಒತ್ತಿ ಹೇಳಲಾಗಿದೆ. ಈ ಯೋಜನೆ ಏಪ್ರಿಲ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮುಂದುವರಿಯಲಿದೆ. ಇದರಲ್ಲಿ ಗರ್ಭಾವಸ್ಥೆಯ ಸಮಯದಲ್ಲಿ ಆರೋಗ್ಯಕರ ಜೀವನ ಕ್ರಮ, ಸುರಕ್ಷಿತ ಪ್ರಸವ ಮತ್ತು ಪ್ರಸವಾನಂತರ ಆರೈಕೆಯ ಬಗ್ಗೆ ಮಾಹಿತಿ ಹಂಚಿಕೊಳ್ಳುವ ಉದ್ದೇಶವಿದೆ. ಈ ಧ್ಯೇಯವಾಕ್ಯದ ಹಿನ್ನೆಲೆಯ ಬಗ್ಗೆ ತಿಳಿಯೋಣ. ದುರಂತ ಎಂದರೆ ಪ್ರಸ್ತುತ ಅಂಕಿ ಅಂಶಗಳ ಆಧಾರದ ಮೇಲೆ ಪ್ರತಿ ವರ್ಷ ಮೂರು ಲಕ್ಷ ಮಹಿಳೆಯರು ಗರ್ಭಧಾರಣೆಗೆ ಸಂಬಂಧಿತ ಮತ್ತು ಹೆರಿಗೆಯಿಂದಾಗಿ ಸಾವನ್ನು ಅಪ್ಪುತ್ತಿದ್ದಾರೆ. ಆದರೆ ಎರಡು ಮಿಲಿಯನ್ಗಿಂತಲೂ ಹೆಚ್ಚು ಶಿಶುಗಳು ತಮ್ಮ ಮೊದಲ ತಿಂಗಳಲ್ಲಿ ಮತ್ತು ಇಷ್ಟೇ ಪ್ರಮಾಣದಲ್ಲಿ, ಅಂದರೆ ಮತ್ತೂ ಎರಡು ಮಿಲಿಯನ್ ಶಿಶುಗಳು ತಾಯ ಗರ್ಭದಲ್ಲಿಯೇ ಸತ್ತು ಜನಿಸುತ್ತವೆ. ನೀವೇ ಊಹಿಸಿ, ಪ್ರತಿ ಏಳು ಸೆಕೆಂಡಿಗೆ ಒಂದು ಸಾವು. ಸಮಸ್ಯೆಯ ಗಂಭೀರತೆಯ ಅರಿವಾಗಲಿಕ್ಕೆ ಈ ಅಂಕಿ ಅಂಶಗಳೇ ಸಾಕು. ಈ ವರ್ಷದ ಉದ್ದೇಶಗಳೇನಿದೆ ಎಂದು ನೋಡೋಣ. ಮೊಟ್ಟ ಮೊದಲದಾಗಿ ತಾಯಿ ಮತ್ತು ಶಿಶು ಮರಣ ತಡೆಗಟ್ಟುವುದು. ಪ್ರಸ್ತುತ ಎಂಎಂಆರ್ ಅಂದರೆ ತಾಯಿ ಮರಣ ನೂರ ಮೂರಿದೆ ಒಂದು ಲಕ್ಷ ಸಜೀವ ಜನನಕ್ಕೆ ಮತ್ತು ನವಜಾತ ಶಿಶು ಮರಣ ಇಪ್ಪತ್ತು ಪ್ರತಿ ಸಾವಿರ ಸಜೀವ ಜನನಗಳಿಗೆ ಇಪ್ಪತ್ತು ಮಕ್ಕಳು ಅಸುನೀಗುತ್ತಿದ್ದಾರೆ. ಈ ಸಂಖ್ಯೆಯನ್ನು ಕಡಿಮೆ ಮಾಡುವ ಮುಖ್ಯ ಗುರಿ ಈ ವರ್ಷದ ಧ್ಯೇಯವಾಕ್ಯದ್ದು. ಇದಲ್ಲದೆ ಪೌಷ್ಟಿಕತೆ ಮತ್ತು ಆರೈಕೆಯ ಸಮಸ್ಯೆ, ಗರ್ಭಾವಸ್ಥೆಯಿಂದ ಹಿಡಿದು ಮಗುವಿನ ಮೊದಲ ಎರಡು ವರ್ಷಗಳವರೆಗೆ ಉತ್ತಮ ಪೌಷ್ಟಿಕತೆ ಮತ್ತು ಆರೋಗ್ಯ ಸೇವೆಗಳನ್ನು ಒದಗಿಸುವುದು. ಮತ್ತೊಂದು ಉದ್ದೇಶ ಜಾಗೃತಿ ಮತ್ತು ಶಿಕ್ಷಣ. ಸಮುದಾಯಗಳಲ್ಲಿ ಆರೋಗ್ಯಕರ ಜೀವನ ಶೈಲಿ, ಪ್ರಸವಪೂರ್ವ ಆರೈಕೆ ಮತ್ತು ಲಸಿಕೆಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಹಾಗೂ ಸಮಾನತೆ. ಎಲ್ಲ ಆರ್ಥಿಕ ಮತ್ತು ಸಾಮಾಜಿಕ ಹಿನ್ನೆಲೆಯ ತಾಯಂದಿರಿಗೆ ಮತ್ತು ಮಕ್ಕಳಿಗೆ ಆರೋಗ್ಯ ಸೇವೆಗಳು ಸಮನಾಗಿ ಲಭ್ಯವಾಗುವಂತೆ ಮಾಡುವುದು. ಇವು ಈ ವರ್ಷದ ಆರೋಗ್ಯ ದಿನಾಚರಣೆಯ ಉದ್ದೇಶಗಳು. ಈ ಯೋಜನೆಯಡಿ ಏನೆಲ್ಲ ಚಟುವಟಿಕೆಗಳನ್ನು ಹಮ್ಮಿಸಿಕೊಳ್ಳಲಾಗಿದೆ ನೋಡೋಣ. ಒಂದು, ಜಾಗತಿಕ ಅಭಿಯಾನ. ಇದರಡಿ ಡಬ್ಲ್ಯೂ ಎಚ್ ಒವಿನ ಈ ಥೀಮ್ ಅಡಿಯಲ್ಲಿ ಶಿಕ್ಷಣ ಕಾರ್ಯಕ್ರಮಗಳು, ಆರೋಗ್ಯ ಶಿಬಿರಗಳು ಮತ್ತು ಸರ್ಕಾರಿ ಸಂಸ್ಥೆಗಳೊಂದಿಗೆ ಅವುಗಳೊಂದಿಗಿನ ಸಹಯೋಗದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಮತ್ತೊಂದು ಚಟುವಟಿಕೆ ಡಿಜಿಟಲ್ ಜಾಗೃತಿ. ಸಾಮಾಜಿಕ ಮಾಧ್ಯಮವನ್ನು ಸಂಪೂರ್ಣವಾಗಿ ಸಮರ್ಪಕವಾಗಿ ಬಳಸಿಕೊಂಡು ಮಾಹಿತಿಯನ್ನು ಹಂಚಿಕೊಳ್ಳುವುದು. ಮತ್ತೊಂದು ವರದಿಯ ಪ್ರಕಟಣೆ. ಇದು ಈ ಕಾರ್ಯ ನಿರ್ಣಾಯಕವಾಗಿದೆ. ಏಪ್ರಿಲ್ ಏಳು ಇಪ್ಪತ್ತೈದರಂದು ಡಬ್ಲ್ಯೂ ಎಚ್ ಒ ತಾಯಿ ಮತ್ತು ಶಿಶು ಆರೋಗ್ಯದ ಬಗ್ಗೆ ಜಾಗತಿಕ ವರದಿಯೊಂದನ್ನು ಬಿಡುಗಡೆ ಮಾಡಲಿದೆ. ಇದು ಈ ಹಿಂದೆ ಸಾಧಿಸಿದ ಪ್ರಗತಿ ಮತ್ತು ಆಗ ಎದುರಾದ ಸವಾಲುಗಳನ್ನು ಒಳಗೊಂಡಿರುತ್ತದೆ. ಈ ಧ್ಯೇಯ ವಾಕ್ಯದ ಮಹತ್ವವನ್ನು ಈಗಾಗಲೇ ತಿಳಿಸಿದ್ದೇನೆ. ಆದ್ರೂ ಮತ್ತೊಮ್ಮೆ ಹೇಳೋದಾದರೆ, ಯಾತಕ್ಕಿದು ಮಹತ್ವವಾಗಿದೆ ಎಂದರೆ, ಆರೋಗ್ಯಕರ ಆರಂಭವು ಮಗುವಿನ ಭವಿಷ್ಯದ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಬೆಳವಣಿಗೆಗೆ ಅಡಿಪಾಯ ಹಾಕುತ್ತದೆ. ಉದಾಹರಣೆಗೆ, ಗರ್ಭಾವಸ್ಥೆಯಲ್ಲಿ ತಾಯಿಗೆ ಪೌಷ್ಟಿಕತೆಯ ಕೊರತೆ ಇದ್ದರೆ ಅದು ಮಗುವಿನ ಬೆಳವಣಿಗೆಯ ಮೇಲೆ ದೀರ್ಘಕಾಲೀನ ಪರಿಣಾಮ ಬೀರುತ್ತೆ. ಇದೇ ರೀತಿ ಸುರಕ್ಷಿತ ಪ್ರಸವ ಮತ್ತು ಪ್ರಸವಾನಂತರದ ಆರೈಕೆ ತಾಯಿಯ ಜೀವವನ್ನು ಉಳಿಸುತ್ತದೆ, ಹಾಗೆ ಕುಟುಂಬದ ಸ್ವಾಸ್ಥ್ಯವನ್ನು ಕಾಪಾಡುತ್ತದೆ. ಈಗ ಭಾರತದ ಸಂದರ್ಭಕ್ಕೆ ಬರೋಣ.
ಭಾರತದಲ್ಲಿ ಈಗಾಗಲೇ ರಾಷ್ಟ್ರೀಯ ಆರೋಗ್ಯ ಮಿಷನ್ ಎನ್ ಎಚ್ ಎಂ ಮತ್ತು ಪೋಷಣ್ ಅಭಿಯಾನದಂತಹ ಕಾರ್ಯಕ್ರಮಗಳು ಚಾಲ್ತಿಯಲ್ಲಿವೆ. ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕೇಂದ್ರಗಳು ಈ ಯೋಜನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಈ ವರ್ಷದ ಘೋಷಣೆ ಈ ನಮ್ಮ ಎನ್ ಎಚ್ ಎಂ ರಾಷ್ಟ್ರೀಯ ಆರೋಗ್ಯ ಮಿಷನ್ಗೆ ಪೂರಕವಾಗಿಯೇ ಇದೆ. ಆದರೆ ಭಾರತದಲ್ಲಿ ನಮಗಿರುವ ಸವಾಲುಗಳೇ ಬೇರೆ. ಮೊಟ್ಟ ಮೊದಲನೆಯ ಸವಾಲು ಗ್ರಾಮೀಣ ಮತ್ತು ನಗರಗಳ ಮಧ್ಯೆ ಇರುವ ಅಂತರ, ಕಂದಕದಂತಹ ವ್ಯತ್ಯಾಸ ಇದೆ. ನಮ್ಮಲ್ಲಿ ಪೌಷ್ಟಿಕತೆಯ ಕೊರತೆ ಇದೆ ಮತ್ತು ಮಹಿಳಾ ಶಿಕ್ಷಣ ಮತ್ತು ಜಾಗೃತಿಯ ಕೊರತೆಯೂ ಇದೆ. ಭಾರತದಲ್ಲಿ ಅನುಷ್ಠಾನಗೊಳಿಸಬೇಕಾದ್ರೆ, ಯಶಸ್ಸು ಸಾಧಿಸಬೇಕಾದ್ರೆ ಈ ಸವಾಲುಗಳನ್ನು ಪರಿಗಣಿಸಿಯೇ ಯೋಜನೆಗಳನ್ನು ರೂಪಿಸಬೇಕು. ಭಾರತದಲ್ಲಿ ಈಗ ಇದಕ್ಕೋಸ್ಕರ ಏನೆಲ್ಲ ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ ನೋಡೋಣ ಬನ್ನಿ. ಅನುಷ್ಠಾನದ ಯೋಜನೆ: ಪ್ರಸವ ಪೂರ್ವ ಮತ್ತು ಪ್ರಸವಾನಂತರದ ಆರೈಕೆಯನ್ನು ಬಲಪಡಿಸುವುದು. ಇದರಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಆರೋಗ್ಯ ಕೇಂದ್ರಗಳನ್ನು ಸುಧಾರಿಸುವುದು. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕೇಂದ್ರಗಳ ಮೂಲಕ ಗರ್ಭಿಣಿಯರಿಗೆ ಉಚಿತ ಆರೋಗ್ಯ ತಪಾಸಣೆ, ಲಸಿಕೆಗಳು ಮತ್ತು ಪೌಷ್ಟಿಕ ಆಹಾರದ ಕಿಟ್ಗಳನ್ನು ಒದಗಿಸುವುದು. ಇದೆಲ್ಲ ಈಗ ನಡೀತಾ ಬಂದಿದೆ. ಇದನ್ನು ಮತ್ತಷ್ಟು ಬಲಪಡಿಸಬೇಕಾಗಿದೆ ಅಷ್ಟೆ. ಮೊಬೈಲ್ ಆರೋಗ್ಯ ಘಟಕಗಳ ಬಳಕೆ. ದೂರದ ಗ್ರಾಮೀಣ ಪ್ರದೇಶಗಳಲ್ಲಿ, ಗುಡ್ಡಗಾಡುಗಳಲ್ಲಿ ವಾಸಿಸುತ್ತಿರುವ ತಾಯಂದಿರಿಗೆ ಮತ್ತು ಶಿಶುಗಳಿಗೆ ಆರೋಗ್ಯ ಸೇವೆ ತಲುಪಿಸಲು ಚಲನಶೀಲ ಆರೋಗ್ಯ ತಂಡಗಳನ್ನು ರವಾನಿಸುವುದು. ಅನುಷ್ಠಾನದ ಯೋಜನೆಯ ನಂತರ ಇದಕ್ಕಾಗಿ ಸೂಕ್ತ ತರಬೇತು ಮತ್ತು ಸಾಮರ್ಥ್ಯ ವೃದ್ಧಿಯೂ ಆಗಬೇಕಲ್ಲವೇ? ಅದಕ್ಕಾಗಿ ಆರೋಗ್ಯ ಕಾರ್ಯಕರ್ತರಿಗೆ ತರಬೇತಿ, ಅಂದರೆ ದಾರಿ ದಾದಿಯರು, ವೈದ್ಯರು, ಸಮುದಾಯ ಆರೋಗ್ಯ ಕಾರ್ಯಕರ್ತರಿಗೆ ತುರ್ತು ಪ್ರಸವದ ಆರೈಕೆ, ನವಜಾತ ಶಿಶುಗಳ ಆರೈಕೆ ಮತ್ತು ಮಾನಸಿಕ ಆರೋಗ್ಯದ ಬೆಂಬಲದ ಬಗ್ಗೆ ವಿಶೇಷ ತರಬೇತಿ ನೀಡುವುದು. ಇದರೊಂದಿಗೆ ತಾಯಂದಿರಿಗೆ ಶಿಕ್ಷಣ, ಗರ್ಭಾವಸ್ಥೆಯ ಸಮಯದಲ್ಲಿ ಪೌಷ್ಟಿಕತೆ, ಸ್ವಚ್ಛತೆ ಮತ್ತು ಆರೋಗ್ಯ ಜೀವನ ಶೈಲಿಯ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಇದೆಲ್ಲ ಯಶಸ್ವಿಯಾಗಿ ನಡೆಯಬೇಕಾದರೆ ತಂತ್ರಜ್ಞಾನದ ಬಳಕೆ ಸಮರ್ಪಕವಾಗಿ ಆಗಬೇಕು. ಈಗ ಟೆಲಿಮೆಡಿಸಿನ್, ನಮ್ಮಲ್ಲಿ ಈಗಾಗಲೇ ಆರೋಗ್ಯ ಸೇತು ಅಂತಹ ಆ್ಯಪ್ಗಳಿವೆ. ಇವುಗಳ ಮೂಲಕ ಗ್ರಾಮೀಣ ತಾಯಂದಿರಿಗೆ ಆರೋಗ್ಯ ಸಮಾಲೋಚನೆಗಾಗಿ ದೂರ ವೈದ್ಯಕೀಯ ಸೇವೆಗಳನ್ನು ವಿಸ್ತರಿಸುವುದು. ಬಹಳ ಮುಖ್ಯವಾಗಿ ಆಗಬೇಕಾಗಿರೋದು ಮತ್ತೊಂದು ಕೆಲಸ ಅಂದರೆ ಡಿಜಿಟಲ್ ದಾಖಲೆ. ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಸುಲಭವಾಗಿ ಲಭ್ಯವಾಗುವಂತೆ ಗರ್ಭಿಣಿಯರ ಆರೋಗ್ಯ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸುವುದು. ಭಾರತದ ಮಟ್ಟಿಗೆ ಇದು ಬಹಳ ಮುಖ್ಯ ಕೂಡ. ಏಳು ತಿಂಗಳು ಗಂಡನ ಮನೆಯಲ್ಲಿ ಗರ್ಭಿಣಿ ತಪಾಸಣೆ ಮಾಡಿಸಿಕೊಂಡು ಹೆರಿಗೆಗಾಗಿ ತಾಯಿ ಮನೆಗೆ ಬರುವುದು ಸಾಮಾನ್ಯ. ಹಾಗೆಯೇ ದಾಖಲೆಗಳನ್ನು ಬಿಟ್ಟು ಬರುವುದು ಅಷ್ಟೇ ಸಾಮಾನ್ಯವಾಗಿರುವುದರಿಂದ ಈ ಡಿಜಿಟಲೀಕರಣ ನಿರ್ಣಾಯಕವಾಗುತ್ತದೆ. ಪೌಷ್ಟಿಕತೆಯ ಕಾರ್ಯಕ್ರಮಗಳು ಏನು ಹಮ್ಮಿಕೊಳ್ತಾ ಇದ್ದಾರೆ ಅಂದರೆ, ಪೋಷಣ್ ಅಭಿಯಾನವನ್ನು ಇನ್ನು ಸ್ವಲ್ಪ ವಿಸ್ತರಿಸ್ತಾ ಇದ್ದಾರೆ. ಗರ್ಭಿಣಿಯರಿಗೆ, ಹೊಸ ತಾಯಂದಿರಿಗೆ ಕಬ್ಬಿಣ, ಫೋಲಿಕ್ ಆಸಿಡ್ ಮತ್ತು ಕ್ಯಾಲ್ಸಿಯಂ ಸಪ್ಲಿಮೆಂಟ್ಗಳನ್ನು ಉಚಿತವಾಗಿ ವಿತರಿಸುವುದು. ಸಮುದಾಯ ಆಧಾರಿತ ಯೋಜನೆ ಏನೆಂದರೆ ಗ್ರಾಮ ಪಂಚಾಯತ್ಗಳ ಮೂಲಕ ಸ್ಥಳೀಯವಾಗಿ ಲಭ್ಯವಿರುವಂತಹ ಪೌಷ್ಟಿಕ ಆಹಾರವನ್ನು ಒದಗಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದೆಲ್ಲ ಆದಮೇಲೆ ಇದಕ್ಕೆ ಒಂದು ಪ್ಲಾನ್, ನೀತಿಯ ಮತ್ತು ಆರ್ಥಿಕ ಬೆಂಬಲ ಬೇಕಲ್ವೇ? ಈಗ ಪ್ರಸೂತಿ ರಜೆಯ ಬಗ್ಗೆ ನಮಗೆಲ್ಲ ತಿಳಿದಿದೆ. ಕಾರ್ಮಿಕ ಕಾನೂನುಗಳಲ್ಲಿ ತಾಯಂದಿರಿಗೆ ಕನಿಷ್ಠ ಆರು ತಿಂಗಳ ರಜೆ ಘೋಷಣೆ ಆಗಿದ್ದರೂ ಕೂಡ ಅದರ ಅನುಷ್ಠಾನ ಖಾಸಗಿ ವಲಯಗಳಲ್ಲಿ ಜರೂರಾಗಿ ಆಗಬೇಕಾಗಿದೆ. ಆರ್ಥಿಕ ಸಹಾಯ, ಜನನಿ ಸುರಕ್ಷಾ ಯೋಜನೆಯಂತಹ ಕಾರ್ಯಕ್ರಮಗಳ ಮೂಲಕ ಆಸ್ಪತ್ರೆಯಲ್ಲಿ ಪ್ರಸವಕ್ಕೆ ಪ್ರೋತ್ಸಾಹಧನ ಮತ್ತು ಆರೋಗ್ಯ ವಿಮೆಯನ್ನು ಒದಗಿಸೋದು. ಈ ಒಂದು ಕಾರಣಕ್ಕಾಗಿ ಪ್ರತಿಯೊಬ್ಬ ಗರ್ಭಿಣಿ ಮಹಿಳೆಯರು ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಳ್ತಾಳೆ. ಹಾಗೆ ಕಡ್ಡಾಯವಾಗಿ ಆಸ್ಪತ್ರೆಯಲ್ಲಿಯೇ ಹೆರಿಗೆ ಮಾಡಿಸುವ ವ್ಯವಸ್ಥೆಗೂ ಮುಂದಾಗುತ್ತಾರೆ. ಇಷ್ಟೆಲ್ಲ ಯೋಜನೆ ಹಾಕಿಕೊಂಡ ಮೇಲೆ ಅದರ ಯಶಸ್ಸಿಗೆ ಸೂಕ್ತ ಗುರಿ ಮತ್ತು ಬಿಗಿ ಮೇಲ್ವಿಚಾರಣೆಯೂ ಬೇಕಲ್ವೇ? ನಿರ್ದಿಷ್ಟ ಗುರಿಗಳೇನೆಂದರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ತಾಯಿ ಮರಣ ಪ್ರಮಾಣವನ್ನು ಅಂದರೆ ಎಂ ಎಂ ಆರ್ ಅನ್ನು ಈಗಿರುವ ನೂರ ಮೂರರಿಂದ ಎಪ್ಪತ್ತಕ್ಕೆ ಇಳಿಸುವುದು. ಹಾಗೆ ನವಜಾತ ಶಿಶು ಮರಣ ಪ್ರಮಾಣವನ್ನು ಎನ್ ಎಂ ಆರ್ ಅನ್ನು ಈಗಿರುವ ಇಪ್ಪತ್ತರಿಂದ ಹನ್ನೆರಡಕ್ಕೆ ಕಡಿಮೆ ಇಳಿಸುವ ಗುರಿ ಹೊಂದಿರುವುದು. ಇದರ ಮೇಲುಸ್ತುವಾರಿಯನ್ನು ರಾಷ್ಟ್ರೀಯ ಆರೋಗ್ಯ ಮಿಷನ್ ಅಡಿಯಲ್ಲಿ ಪ್ರತಿ ತ್ರೈಮಾಸಿಕದಲ್ಲಿ ಪ್ರಗತಿ ವರದಿಗಳನ್ನು ಸಂಗ್ರಹಿಸಿ ಮೌಲ್ಯಮಾಪನ ಮಾಡುವುದು. ಸಮುದಾಯದ ಭಾಗವಹಿಸುವಿಕೆಯು ಯಶಸ್ಸಿಗೆ ಅಷ್ಟೇ ಮುಖ್ಯವಾಗುತ್ತದೆ. ಜಾಗೃತಿ ಅಭಿಯಾನದಡಿ ರೇಡಿಯೋ, ಟಿವಿ, ಸಾಮಾಜಿಕ ಮಾಧ್ಯಮಗಳ ಮೂಲಕ ಜನರಲ್ಲಿ ತಾಯಿ ಮತ್ತು ಶಿಶು ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು. ಸ್ಥಳೀಯ ನಾಯಕತ್ವವನ್ನು ಪ್ರೋತ್ಸಾಹಿಸಿ ಗ್ರಾಮೀಣ ಮಟ್ಟದಲ್ಲಿ ಮಹಿಳಾ ಸಂಘಗಳು ಮತ್ತು ಪಂಚಾಯತ್ ಸದಸ್ಯರನ್ನು ಆರೋಗ್ಯ ರಾಯಭಾರಿಗಳನ್ನಾಗಿ ತೊಡಗಿಸಿಕೊಳ್ಳುವುದು. ಇದು ಕೇವಲ ಸರ್ಕಾರ ಒಂದೇ ಮಾಡಲಾಗದು, ಇದಕ್ಕೆ ಕೆಲವು ಪಾಲುದಾರಿಕೆ ಸಹಯೋಗವನ್ನು ಕೂಡ ಪಡಿಬೇಕಾಗತ್ತೆ. ಖಾಸಗಿ ವಲಯದೊಂದಿಗೆ ಸಹಭಾಗಿತ್ವ ಸಾಧಿಸಿ ಆಸ್ಪತ್ರೆಗಳು ಮತ್ತು ಎನ್ ಜಿ ಒಗಳೊಂದಿಗೆ ಸೇರಿ ಉಚಿತ ಆರೋಗ್ಯ ಶಿಬಿರಗಳು ಮತ್ತು ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಅಂತಾರಾಷ್ಟ್ರೀಯ ಬೆಂಬಲವಾಗಿ ಡಬ್ಲ್ಯೂ ಎಚ್ ಒ ಮತ್ತು ಯುನಿಸೆಫ್ನಂತಹ ಸಂಸ್ಥೆಗಳು ತಾಂತ್ರಿಕ ಮತ್ತು ಆರ್ಥಿಕ ಸಹಾಯವನ್ನು ಕೊಡಲು ಮುಂದಾಗಿವೆ. ಈಗ ಯಶಸ್ಸಿನ ಮಾನದಂಡಗಳೇನು ಅಂತ ನೋಡೋಣ. ತಾಯಿ ಮತ್ತು ಶಿಶುವಿನ ಪ್ರಮಾಣದಲ್ಲಿ ಇಳಿಕೆ, ಸೇವೆಯ ಲಭ್ಯತೆ, ಗ್ರಾಮೀಣ ಪ್ರದೇಶಗಳಲ್ಲಿ ಕನಿಷ್ಠ ಎಂಬತ್ತು ಪರ್ಸೆಂಟ್ ಗರ್ಭಿಣಿಯರಿಗೆ ಪ್ರಸವ ಪೂರ್ವ ಆರೈಕೆ ಲಭ್ಯವಾಗುವಂತೆ ಮಾಡುವುದು, ಜಾಗೃತಿಯ ಮಟ್ಟದಲ್ಲಿ ಸಮುದಾಯದ ಆರೋಗ್ಯಕರ ಆರಂಭದ ಮಹತ್ವದ ಬಗ್ಗೆ ಎಪ್ಪತ್ತು ಪರ್ಸೆಂಟ್ ಜನರಿಗೆ ತಿಳುವಳಿಕೆ ಇರುವಂತೆ ಮಾಡುವುದು. ಕಡೆಯದಾಗಿ ತಾಯಿ ಮಗುವಿನ ಉತ್ಕೃಷ್ಟ ಆರೋಗ್ಯ ತನ್ಮೂಲಕ ಕುಟುಂಬ ಆರೋಗ್ಯ, ಒಟ್ಟಾರೆ ಸಮುದಾಯದ ಆರೋಗ್ಯವನ್ನು ಉತ್ತಮಪಡಿಸುವ ಘನೋದ್ದೇಶದಿಂದ ಈ ವರ್ಷದ ಆರೋಗ್ಯಕರ ಆರಂಭ ಭರವಸೆಯ ಭವಿಷ್ಯಕ್ಕಾಗಿ ಪಾದಾರ್ಪಣೆ ಮಾಡುತ್ತಿದ್ದೇವೆ. ಇದರ ಯಶಸ್ಸಿಗೆ ಸರ್ಕಾರ, ಖಾಸಗಿ ವಲಯ ಮತ್ತು ಸಮುದಾಯದ ಸಕ್ರಿಯ ಭಾಗವಹಿಸುವಿಕೆ ಮತ್ತು ಸಹಕಾರ ಅತ್ಯಗತ್ಯ. ಜನಸಾಮಾನ್ಯರಾಗಿ ಈ ಅಂತಾರಾಷ್ಟ್ರೀಯ ಅಭಿಯಾನದಲ್ಲಿ ನೀವೆಲ್ಲರೂ ಕೈಜೋಡಿಸಬಲ್ಲಿರಿ. ಹೇಗೆಂದರೆ, ಜಾಗೃತಿ ಅಭಿಯಾನದಲ್ಲಿ ಅಂದರೆ ಜಾಥಾಗಳಲ್ಲಿ, ಶಿಬಿರಗಳಲ್ಲಿ ಭಾಗವಹಿಸಿ, ಅನುಭವಗಳನ್ನು, ವೈಜ್ಞಾನಿಕ ಮಾಹಿತಿಯನ್ನು ಹಂಚಿಕೊಳ್ಳಿ, ಸ್ಥಳೀಯ ನಾಯಕತ್ವ ವಹಿಸಿ ಸಂಘಟಿಸಿ, ಸಮುದಾಯದ ಸ್ವಚ್ಛತೆಯನ್ನು ಕಾಪಾಡಿ. ಈ ಮೂಲಕ ನಾವೆಲ್ಲರೂ ಜನಸಾಮಾನ್ಯರಾದಿಯಾಗಿ ಈ ಮಹತ್ ಕಾರ್ಯದಲ್ಲಿ ಭಾಗಿಯಾಗೋಣ, ಯಶಸ್ಸು ಸಾಧಿಸೋಣ. ನಮಸ್ಕಾರ.
ವಿಶ್ವ ಆರೋಗ್ಯ ದಿನ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಉಷಾ ರಮೇಶ್ ಅವರು.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.